ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಎಂತಾಗ್ತಾ ಉಂಟು ಅಂತ ಹೇಳಿದ್ರೆ, ಒಳ್ಳೆ ಮಳೆ ಬರ್ತಾ ಉಂಟು, ಎಲ್ಲರಿಗೂ ಗೊತ್ತಿರುವ ವಿಷಯವೇ. ಭಾರ್ಗವನ ಶಾಲೆಯ ರಜೆ ಕೂಡ ಮುಂದೆ ಹೋಗಿದೆ. 29ಕ್ಕೆ ಓಪನ್ ಅಂತ ಇತ್ತು, ಈಗ ಜೂನ್ 2ಕ್ಕೆ ಶಿಫ್ಟ್ ಆಗಿದೆ ಅದು. ಇವನಿಗೋ ಉದಾಸೀನವೇ ಬಿಡುವುದಿಲ್ಲ, ನನ್ನ ತಲೆ ತಿಂತಾ ಇದ್ದಾನೆ, ಏನಾದರೂ ಮಾಡುವ ಏನಾದರೂ ಮಾಡುವ ಅಂತ. ನಾನು ನೆಲ ಒರೆಸ್ಲಿಕ್ಕೆ ಹೊರಟೆ, ಉದ್ದುತ್ತಾ ಇದ್ದಾನೆ, ಅದನ್ನೇ ತೋರಿಸುವ ಅಂತ ಬಂದದ್ದೀಗ. ನಾನೇ ಉಜ್ತೇನೆ ನೆಲ, ನಾನೇ ನೆಲ ಒರೆಸ್ತೇನೆ ಅಂತ ಹೇಳಿ ನನ್ನ ಕೈಯಿಂದ ಬಟ್ಟೆ ತಗೊಂಡಿದ್ದಾನೆ, ತೋರಿಸ್ತೇನೆ ನೋಡಿ, ಉಜ್ತಾ ಇದ್ದಾನೆ. ಯಾರಾದರೂ ಇನ್ನು ಇದು ಚೈಲ್ಡ್ ಲೇಬರ್ ಅಂತ ಹೇಳಿ ನನಗೆ ಕೇಸ್ ಹಾಕದಿದ್ರೆ ಸಾಕು, ಆ ನಮೂನೆ ಮಾಡ್ತಿದ್ದಾನೆ. ಉಜ್ಜಿದಲ್ಲೇ ವಾಪಸ್ ಹೋಗಿಕೊಂಡು ಉಜ್ತಾ ಇದ್ದಾನೆ. ಏನು ಅವನ ಕಲ್ಪನೆಗೆ ಬಂದ ರೀತಿಯಲ್ಲಿ ಉಜ್ತಾ ಇದ್ದಾನೆ. ಉಜ್ಜುವ ಜಾಗವನ್ನೇ ಸರಿ ಉಜ್ಜಿಕೊಂಡು ಬಂದಿದ್ದಾನೆ, ಅದೇ ನನ್ನ ಪುಣ್ಯ. ಯಬ್ಬ ಯಬ್ಬ, ಬಚ್ಚಿತ ಮಗ ಇಲ್ಲಯ್ಯ? ಹೌದಾ? ಎಂತ ಮಗ?
ನೀನು ನೀನೆಲ್ಲಿಂದು ಈಗ ನಾನು.
ಹ್ಮ್ ಹ್ಮ್ ಅದ ಅದ. ಮಳೆಗಾಲ, ಬಿಸಿನೀರಿಗೋ ಅಥವಾ ಅನ್ನ ಮಾಡಲಿಕ್ಕೋ ಒಲೆಗೆ ಹಾಕಿದ ಬೆಂಕಿಯ ಹೊಗೆ, ಅದೊಂಥರ ಪರಿಮಳ ಆಯಿತಾ, ಯಾವತ್ತೂ ಅದು ಬೆಸ್ಟ್ ಫೀಲ್ ಕೊಡ್ತದೆ. ಈಗ ನೋಡಿ ಮಳೆ ಬರ್ತಾ ಉಂಟು, ಅದರ ಜೊತೆ ಹೊಗೆ ಎಲ್ಲ ಕಡೆ ಆವರಿಸಿದೆ.
ನೋಡ್ತಾ
ಅದರಲ್ಲೂ ಈ ಸಣ್ಣ ಮಕ್ಕಳಿದ್ರೆ ಅವರು ನಮ್ಮ ಹಿಂದೆ ನೋಡಿ ಇಲ್ಲಿ
ನೋಡ್ತಾ ನಿನ್ನ ಫೋಟೋವ.
ನೋಡ್ತೆ ನಿನ್ನ ಫೋಟೋವ ತಂಗೆ ಪುಟ್ಟಕ್ಕ, ಅದ ಮೆಲ್ಲ ತಂಗೆ ಕರಡಿಗೆ ಹೇಳವದು ಅದ ಅದ ಹಂಗೆ ಹೇಳುವಾಗ ನೋಡ್ತದ ಅದು.
ಮತ್ತೆ ನಾವು ಬಪ್ಪರ್ ಜಾತ್ರೆ ಅಂತ.
ಇವತ್ತು ಮಧ್ಯಾಹ್ನ ನಮಗೆ ಊಟಕ್ಕೆ ಏನಪ್ಪ ಸ್ಪೆಷಲ್ ಅಂತ ಕೇಳಿದ್ರೆ, ತೋತಾಪುರಿ ಮಾವಿನಕಾಯ್ದು ಗೊಜ್ಜು, ಜೊತೆಗೆ ಹಲಸಿನಕಾಯಿ ಸಾಂಬಾರ್ ಆಯ್ತಾ. ಹಲಸಿನಕಾಯಿ ಸಾಂಬಾರಿಗೆ ಆಲ್ರೆಡಿ ಸೊಳೆ ಎಲ್ಲ ಕೊಚ್ಚಿ ಅದನ್ನ ಬೇಯ್ಲಿಕ್ಕೆ ಇಟ್ಟಾಗಿದೆ. ಈಗ ಇಲ್ಲಿ ಮಾವಿನಕಾಯಿ ಗೊಜ್ಜಿಗೆ ಮಾವಿನಕಾಯಿ ಕೊರ್ದಾಯ್ತು ಸಣ್ಣಗೆ. ಇಲ್ಲಿ ದೊಡ್ಡ ಮಗು ಮಲಗಿದೆ, ಸಣ್ಣ ಮಗು ಲಾಗ ತೆಗಿತಾ ಉಂಟು ಈಚೆ ತೊಡೆಯಲ್ಲಿ ನೋಡಿ.
ದೊಡ್ಡ ಮಗುವಿಗೆ ಶಾಲೆ ಇಲ್ಲದೆ ಬಾರಿ ಕಷ್ಟ.
ಮಳೆಗೆ ಹೌದು, ದೊಡ್ಡ ಮಗು ಶಾಲೆ ಇಲ್ಲದೆ ನಮಗೆ ಕಷ್ಟ ಆಗಿದೆ, ಅದಕ್ಕಿಂತ ಹೆಚ್ಚು ಅವನನ್ನು ಸಹಿಸುವುದೇ ದೊಡ್ಡ ಕಷ್ಟ ಆಗಿದೆ. ಉದಾಸೀನ ದಿನದಿಂದ ದಿನಕ್ಕೆ ಏರ್ತಾ ಉಂಟು, ಎಂತ ಮಾಡಿದ್ರು ಹೊತ್ತು ಹೋಗುದಿಲ್ಲ. ಶಾಲೆಗೆ ಹೋಪನಾ? ಹೋಪ ಹೇಳು, ಹೋಪ.
ಶಾಲೆಯಲ್ಲಿ ಯಾವ ಫ್ರೆಂಡ್ಗೆಲ್ಲ ಸಿಕ್ಕುತ್ತಾವ ಈ ಸರ್ತಿ ಯಾರಿಗೆ?
ಈ ಸಲ ಯಾವ ನಮೂನೆ ಫ್ರೆಂಡ್ಗಳೆಲ್ಲ ಸಿಗ್ತಾರೆ,
ಶಾಲೆಗೆ ಹೋಯ್ಕು.
ನಾಳೆ ಹೋಗುದು.
ಇವನ್ ಯಾವ ನಮೂನೆ ಆಗ್ತಾನೆ ನೋಡ್ಬೇಕಷ್ಟೆ.
ಅಲ್ಲ, ಒಂದು ದಿನ ಕುಯ್ ಕುಯ್.
ಯಾ ಶೂರ್ ಅಪ್ಪಗೆ 2 ದಿನ ಕೊಯ್ ಕೊಯ್ಕು.
ಹೌದೌದು.
ಎರಡು ಹಿಸ್ಕಾಗಿ ಅಂಬಾಗ ಹೋಗು.
ನಿನಗೆ ತಿನ್ಸುತ್ತೆ.
ಹಾ, ನೋಡುವ ನೀನ್ ತಿನ್ಸುದು. ಒಳ್ಳೆ ಮಳೆ ಸುರಿತಾ ಉಂಟು. ಉದಾಸೀನ ಆಗುವುದಕ್ಕೆ ಏನಾದರೂ ಒಂದು ಕೆಲಸ ಆಗ್ಬೇಕಲ್ಲ, ಹಾಗೆ ಅದರ ಜೊತೆ ಹಲಸಿನಕಾಯಿಯ ಶೇಖರಣೆ ಕೂಡ ಆಗ್ಬೇಕು. ಮುಂದೆ ಏನೇನೋ ಬಗೆಗಳೆಲ್ಲ ಮಾಡ್ಲಿಕ್ಕಾಗ್ತದೆ ಇದರಲ್ಲಿ. ಹಾಗಾಗಿ ನಾನು ಮತ್ತೆ ಅತ್ತೆ ಸೇರಿಕೊಂಡು ಇಲ್ಲಿ ಹಲಸಿನಕಾಯಿಯನ್ನೆಲ್ಲ ಅಜಪ್ತಾ ಇದ್ದೇವೆ ಆಯ್ತಾ. ಇದರಲ್ಲಿ ನಾವು ಉಪ್ಪು ನೀರಲ್ಲಿ ಹಾಕಿ ಇಡುದು, ಮತ್ತೆ ಇದರಲ್ಲಿ ಹಲಸಿನಕಾಯ್ದು ರೊಟ್ಟಿ, ಉಪ್ಪಲ್ಲಿ ಹಾಕಿದ ಸೊಳೆಯ ರೊಟ್ಟಿ, ಉಂಡ್ಲಕಾಳು, ಪಲ್ಯ, ಸಾಂಬಾರು, ಸಾರು ಎಂತ ಮಾಡ್ಲಿಕ್ಕಾಗ್ತದೆ ಎಲ್ಲ ಕೂಡ ಮಾಡ್ಲಿಕ್ಕಾಗ್ತದೆ. ಹಾಗಾಗಿ ಒಂದು ಡ್ರಮ್ಮಲ್ಲಿಯ ಭರಣಿಯಲ್ಲಿ ಉಪ್ಪು ನೀರು ಮಾಡಿ ಅದಕ್ಕೆ ಉಪ್ಪು ನೀರು ಮಾಡಿ ಹಾಕಿ ಈ ಸೊಳೆಯನ್ನೆಲ್ಲ ಹಾಕಿಡುದು, ಶೇಖರಣೆ ಮಾಡುದು ಆಯ್ತಾ. ನೋಡಿ ಅತ್ತೆ ಮಾಡ್ತಿದ್ದಾರೆ. ನನಗೆ ನೆನಪಾಯ್ತು, ಓ ನಾವು ಇದನ್ನು ವಿಡಿಯೋ ಮಾಡಿ ಹಾಕ್ಲಿಲ್ಲ ಅತ್ತೆ ಅಂತ ಹೇಳಿ. ಹಾಗಾಗಿ ವಿಡಿಯೋ ಮಾಡ್ಲಿಕ್ಕೋಸ್ಕರ ಒಂದೆರಡು ನಿಮಿಷ ಗ್ಯಾಪ್ ತಗೊಂಡೆ ನಾನು ಹಲಸಿನಕಾಯಿ ಸೊಳೆ ಅಜಪ್ಪು ಅಲ್ಲಿಂದ. ಒಂದು ರೌಂಡು ಇದ್ದದನ್ನ ಆಲ್ರೆಡಿ ಡ್ರಮ್ಮಿಗೆ ಅಲ್ಲಿ ಹಾಕಿ ಆಗಿದೆ. ಇನ್ನು ಇದನ್ನು ಸ್ವಲ್ಪ ಹಾಕಬೇಕು. ನನ್ನ ಸ್ವರ ಮಾತ್ರ ಹೋಗಿದೆ ಆಯ್ತಾ, ಮೂಗಲ್ಲಿ ಶೀತ ಆಗ್ಲಿಲ್ಲ, ಆದ್ರೆ ದೊಂಡೆಯಲ್ಲಿ ಕಫ ನಿಂತಿದೆ, ಕೆಮ್ಮು ಬರ್ತಾ ಉಂಟು. ಇವರಿಬ್ರು ಇಲ್ಲೇ ಇದ್ದಾರೆ ನಮಗೆ ಉಪಕಾರಕ್ಕೆ, ಮತ್ತೆಂತ ಮಾಡುದು, ಹೊರಗೆ ಜಡಿ ಕುಟ್ಟಿ ಮಳೆ, ಎಂತ ಮಾಡ್ಲಿಕ್ಕೂ ಆಗುದಿಲ್ಲ, ಹಾಗೆಲ್ಲ ಕತೆಗಳು. ಈಗ ಹಲಸಿನಕಾಯಿ ಸೊಳೆಯನ್ನು ಉಪ್ಪಿಗೆ ಹಾಕುದು ಅಂತ ಹೇಳಿದೆ. ಅದರಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಪ್ರೊಸೀಜರನ್ನು ಫಾಲೋ ಮಾಡ್ತಾರೆ. ನಮ್ಮಲ್ಲಿ ನನ್ನ ಅತ್ತೆ ಯಾವ ಥರ ಫಾಲೋ ಮಾಡೋದು ಅಂತ ಹೇಳಿದರೆ, ಹೆಚ್ಚಿನ ಬಾರಿ ಇದೇ ಥರ ಅಂತ ಹೇಳಿಲ್ಲ, ಹೆಚ್ಚಿನ ಬಾರಿ ಈಗ ನೀರನ್ನು ಚಂದ ಕುದಿಸಿ ಅದಕ್ಕೆ ಉಪ್ಪು ಹಾಕಿ ಅದನ್ನು ಚಂದ ಕುದಿಸಿ ಕಂಪ್ಲೀಟ್ ತಣಿದ ನಂತರ ಅದಕ್ಕೆ ನಾವು ಸೊಳೆಯನ್ನು ಹಾಕೋದು, ಹಲಸಿನಕಾಯಿ ಸೊಳೆ. ಅಥವಾ ಕಾಯಿ ಮಾವು ಉಂಟಲ್ಲ, ಮಾವಿನ ಕಾಯಿ, ಅದನ್ನು ಕೂಡ ನಾವು ಉಪ್ಪು ನೀರಲ್ಲಿ ಹಾಕೋದು. ಹಾಗೆ ಕೈ ಆಡಿಸ್ತಾ ಇರಬೇಕು ಮಾತ್ರ ದಿನದಲ್ಲಿ ಒಮ್ಮೆ, ಒಂದು ಸ್ವಲ್ಪ ದಿವಸಗಳ ಕಾಲ, ಒಂದು 15-20 ದಿನದವರೆಗೆ ಕೈ ಆಡಿಸ್ತಾ ಇರಬೇಕಾಗ್ತದೆ. ಇನ್ನು ಕೆಲವರು ಯಾವ ಥರ ಮಾಡ್ತಾರೆ ಅಂತ ಹೇಳಿದರೆ, ಒಂದು ಡ್ರಮ್ಮಿಗೆ ಅಡಿಯಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳೋದು, ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋದು, ಆಮೇಲೆ ಅದರ ಮೇಲೆ ಸೊಳೆ ಹಾಕ್ಕೊಳ್ಳೋದು, ಹಲಸಿನಕಾಯಿ ಸೊಳೆ, ಅದರ ಮೇಲೆ ಪುನಃ ಉಪ್ಪು ಹಾಕೋದು, ಕಲ್ಲುಪ್ಪು, ಪುನಃ ಹಲಸಿನಕಾಯಿ ಸೊಳೆ, ಪುನಃ ಕಲ್ಲುಪ್ಪು, ಆ ಥರ ಲೇಯರ್ ಲೇಯರ್ ಮಾಡಿ ಹಾಕೋದು. ಆಮೇಲೆ ಇವತ್ತು ಒಂದು ಹಲಸಿನಕಾಯಿದು ನಾವು ಸೊಳೆ ಹಾಕಿದೆವು ಅಂತ ಹೇಳಿದರೆ, ನಾಳೆ ಪುನಃ ಇನ್ನೊಂದು ಹಲಸಿನಕಾಯಿ ಸೊಳೆ ಅದರ ಮೇಲೆ ಆ ಥರವೇ ಹಾಕ್ಕೊಂಡು ಬರೋದು. ಆ ಥರ ಪ್ರೊಸೀಜರ್ ಕೂಡ ಫಾಲೋ ಮಾಡ್ತಾರೆ. ಈ ಥರ ಕಲ್ಲುಪ್ಪು, ಹಲಸಿನಕಾಯಿ ಸೊಳೆ ಈ ಥರ ಹಾಕುವಾಗಲೂ ನಾವು ದಿನದಲ್ಲಿ ಒಮ್ಮೆ ಕೈ ಆಡಿಸ್ತಾ ಇರಬೇಕಾಗ್ತದೆ, ಕೈ ಹಾಕಿ ಅದನ್ನು ಕೆಳಗೆ ಮೇಲೆ ಮಾಡ್ತಾ ಇರಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಸರಿಯಾಗಿ ಉಪ್ಪೆಲ್ಲ ಕರಗಿ ನೀರಾಗಿ ಹೋಗಲಿಕ್ಕೆ ಈ ಥರವೇ ಪ್ರೊಸೀಜರನ್ನು ಫಾಲೋ ಮಾಡೋದಾಯ್ತಾ. ಮತ್ತು ಒಮ್ಮೆ ನೀರು ಆದ ನಂತರ, ಕಂಪ್ಲೀಟ್ ಉಪ್ಪು ನೀರಾದ ನಂತರ ಹಲಸಿನಕಾಯಿ ಎಲ್ಲ ಅದರೊಳಗೆ ಕಂಪ್ಲೀಟ್ ಮುಳುಗಿರುವ ಥರವೇ ನೋಡ್ಕೊಳ್ಬೇಕಾಗ್ತದೆ. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ದಿವಸ ಆಗಬೇಕಿದ್ರೆ ಅದರ ಮೇಲೆಲ್ಲ ಬೂಸರು ಅಂದರೆ ಬೂಸ್ಟ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ನಾವು ಪ್ರೊಸೀಜರ್ ಯಾವ ಥರ ಫಾಲೋ ಮಾಡೋದು ಅಂತ ಹೇಳಿ, ಚಂದ ಉಪ್ಪು ನೀರನ್ನು ಕುದಿಸಿ ಕಂಪ್ಲೀಟ್ ಆರಿದ ನಂತರ ಹಲಸಿನಕಾಯಿ ಸೊಳೆಯ ಅಥವಾ ಮಾವಿನಕಾಯಿಯನ್ನು ಉಪ್ಪು ನೀರಲ್ಲಿ ಹಾಕಿಡುದು. ಹೊರಗೆಲ್ಲೂ ಹೋಗುವ ಹಾಗಿಲ್ಲ, ಮಳೆ, ಮನೆಯೊಳಗೆ ಏನಾದರೂ ಕೆಲಸ ಆಗಬೇಕಲ್ಲ. ಹಾಂ, ಕೆಸರಲ್ಲಿ ಆಟ ಆಡ್ಲಿಕ್ಕೆ ಹೋಗುವ, ಏನಾದರೂ ಉದ್ಯೋಗ ಆಗಬೇಕಲ್ಲ. ಇದನ್ನು ನಾನು ನೂಕಿ ಬಿಡೋದು, ಅವಳು ತಂದು ಕೊಡೋದು, ಇದೇ ಒಂದು ಆಟ ಆಗಿದೆ ಆಯಿತಾ. ಸುಮಾರು ಹೊತ್ತಾಯಿತು ನಮ್ಮದು ಈ ಥರ ಆಟ ಮುಂದೆ ಸಾಗಿ. ಅವಳಿಗೆ ಅದೇನೋ ಖುಷಿ, ಅದು ಮುಂದೆ ಹೋಗ್ತದೆ, ಅವಳು ತಂದು ಕೊಡೋದು, ಅದೊಂದು ಖುಷಿ. ಆ ಹಾ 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 ಅದ ದೊಡ್ಡ ದೊಡ್ಡ ಎಂಥದು ಓಹ್ ಬಿದ್ದದ್ದು. ಈ ನಮೂನೆ ಸಂಜೆ ಹೊರಗೆ ಆಟ ಆಡುವವರಿಗೆ ಇಡೀ ದಿವಸ ಮಳೆ ಬಂದರೆ ಮತ್ತೆ ಉದಾಸೀನ ಆಗದೆ ಇರ್ಬೋದಾ? ನಾವು 24 ಗಂಟೆ ಮಣ್ಣಲ್ಲಿ ಹೊರಳಾಡಿಕೊಂಡಿರೋರು. ಈಗ ಸಂಜೆ ಗಂಟೆ ಎಷ್ಟಾಗಿದೆ ಗೊತ್ತುಂಟಾ? 6:45 ಆಗಿದೆ, ಮಳೆ ಬಿಟ್ಟಿದೆ. ಹಾಗಾಗಿ ನಮಗೆ ಕೆಸರಲ್ಲಿ ಆಟ ಆಡಲಿಕ್ಕೆ ಹೊತ್ತಾಗಿದೆ ಈಗ. ಬಾ,
ಮತ್ತೆ ಇದು ಇದೆ ಕೈತೊಳೆಯೋದು.
ಹಾಂ, ಅದು ಕೈ ತೊಳಿಲಿಕ್ಕೆ ಆ ನೀರು. ಇಲ್ಲಿ ಮಣ್ಣುಕ್ಕುದು, ಕಣಿ ಮಾಡೋದು, ಅಲ್ಲಿ ಹೋಗಿ ಕೈ ತೊಳೆದು ಬರೋದು,
ಪುನಃ ಇದನ್ನು ಹಾಕುದು.
ಪುನಃ ಇದನ್ನು ಉಕ್ಕುದು.
ಅಯ್ಯೋ,
ಮತ್ತು ಪ್ಯಾಂಟ್ ಮಣ್ಣಾದದನ್ನೆಲ್ಲ ತೊಳೆಯುದು ಯಾರು?
ನಾನೇ.
ನೀನು. ನೀನು ತೊಳೆದ್ರೆ ಎಷ್ಟು ಕ್ಲೀನ್. ಅದ ನೋಡ ಮಗ, she she she, ಇವತ್ತುಂಟದನ್ನು ನನಗೆ ತಿಕ್ಕಬೇಕಿದ್ರೆ. ಅವನು ಮಾತ್ರವ, ಇವಳು ಸಹ ಏನು ಕಮ್ಮಿ ಇಲ್ಲ. ಇಂಟರ್ಲಾಕಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ನೀರು ನಿಂತಿರ್ತದಲ್ಲ, ಅಲ್ಲಿ ಉಳೋದಿಲ್ಲ ಆಗ. ಆ ಎಂತ ಇದು? She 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 ಏ ಏ ಅದ ಬಾವಲಿಯಲ್ಲಿ, ಬಾವಲಿ ಮಗಳು, ಬಾವಲಿಯಲ್ಲಿದ್ದು. ಓ ಕಿವಿ ಕೇಳಿದ್ರಲ್ಲ. ಬಾವಲಿಯಲ್ಲಿ, ಬಾವಲಿ ಅದಾ ಇಲ್ಲ ಮಗಳು, ಹೋಪ ಹೊತ್ತಾಯ್ಕಷ್ಟೆ, ಇನ್ನು ಕಾಣ್ತಿಲ್ಲ, ಬರಕ್ಕಷ್ಟೇ ಆಯ್ತಾ. ಇರುಳಾದ ಮೇಲೆ ಹೋಪ, ಇರುಳಾದ ಮೇಲೆ ಹೋಪ, ಇರುಳದೆ ನಿಂಗಾಡಿ ಆನೋಳ ಹೋತೆ. ಆಹಾ, ಈ ಮಳ ಅವಸ್ಥೆ. ಆಹಾ, ಭಾರಿ ಗಮ್ಮತ್ತು, ಭಾರಿ ಗಮ್ಮತ್ತು. ನನಗೆ ನಾವು ಸಣ್ಣದಿರ್ಬೇಕಿದ್ರೆ ಆಡಿದ್ದೆಲ್ಲ ನೆನಪಾಗ್ತದೆ. ನಾವು ಸಹ ಹೀಗೆ ಮಾಡ್ತಿದ್ದೆವು. ನನ್ನಮ್ಮೆಲ್ಲ ಬೊಬ್ಬೆ ಹೊಡಿತಿದ್ರು, ನನಗೊಂತಿಲ್ಲ ಆ ವಸ್ತ್ರವ ನಿಂಗಳೇ ಹೋಗಿ ಅಂತ ಅಮ್ಮ ಬೊಬ್ಬೆ ಹೊಡಿತಿದ್ರು. ಈಗ ಅದೆಲ್ಲ ನೆನಪಾಗ್ತಾ ಉಂಟು ನನಗೆ. ಆ ಇವಳ ಸಂತೋಷವೇ ನೀರಲ್ಲಿ ಆಡಲಿಕ್ಕೆ ಬಿಟ್ಟದ್ದು. ಮಗಳು ಸುಕುಲಲ್ಲಿ, ಸುಕುಲ್ ಎಂತ ಹೇಳಿದ್ರು ಕಿವಿ ಕೇಳುದಿಲ್ಲ ಈಗ.
ಆ, ಆ. ಆಹಾ ಆಹಾ ಆಹಾ, ಚಡ್ಡಿ ನೋಡಲ್ಲಿ, ಕೆಸರಿನ ಓಕಳಿ. ತೈ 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 ತೈ, ಹಾಂ, ತೈ ತೈ ಮಾಡು. ಕಾಲು ನೆಗ್ಲಿಕ್ಕೆ ಭಯ ಆಗುದು ಅವಳಿಗೆ. ಓ ತೋ, ತೈ ತೈ ಮಾಡು. ಹಾಂ, ತ ಚೋ ಚೋ. ಹ್ಞೂ. ಇವಳು ಕೆಸರು ಬಿಟ್ಟು ನೀರಿಗೆ ಎತ್ತಿಕೊಂಡಿದ್ದಾಳೆ ಸುಬ್ಬಕ್ಕ. ಏ ಪುಟ್ರಾಣಿ, ಆ ಎಂತ ಮಾಡುದಿದು? ಏ ಸುಬ್ಬಮ್ಮ, ಅಪ್ಪ ಅದುವೇ ಚೀಚಿಗೆ ಬಂದದೆ. ಹಾ ಹಾ, ಶುರು ಮಾಡ್ತೇನೆ ನೋಡಮ್ಮ. ಮೋರೆ ನೋಡ್ತಿಲ್ಲ ಅದು. ವಾತಾವರಣ ನೋಡಿ ಯಾವ ಥರ ಉಂಟು ಅಂತ ಹೇಳಿ. ನಮ್ಮ ಆಚೆ ಗುಡ್ಡೆಯ ಆ ಕಡೆ ಎಲ್ಲ ನೀಲಿ ನೀಲಿ ಆಗಿದೆ, ಮೋಡ ಕಟ್ಟಿದೆ ಆಯಿತಾ. ಇವನದ್ದು ನೋಡಿ, ಇವನದ್ದಿನ್ನಿಲ್ಲಿ ಬೇರೆ ಕೆಲಸ ಆಗ್ತಾ ಉಂಟು. ಪಾಟೆ ಎಲ್ಲ ಹಿಡ್ಕೊಂಡು ಹೊರಟಿದ್ದಾನೆ ಸುಬ್ರಾಯ. ಇವರನ್ನು ಹೊತ್ತುಕೊಂಡು ಹೋಗಿ ಇನ್ನು ಸ್ನಾನ ಮಾಡಿಸ್ಬೇಕಿದ್ರೆ ಉಂಟಲ್ಲ. ನೀರೆಂತಕ್ಕೆ ತಕ್ಕೊಳ್ಬೇಕು? ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಆಯಿತಾ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ ಆಯಿತಾ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ. ಟಾಟಾ.